ಹಲೋ ಎವ್ರಿವನ್, ಅರವತ್ತನೇ ಪ್ರಶ್ನೆಯನ್ನ ನೋಡೋಣ. ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಕಂಡುಬರುವ ಕೆಲವು ವಸ್ತುಗಳ ರೋಧಶೀಲತೆಯನ್ನು ಕೆಳಗಿನ ಕೋಷ್ಟಕದಲ್ಲಿ ನೀಡಲಾಗಿದೆ. ಅದನ್ನು ವೀಕ್ಷಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಬೆಳ್ಳಿ, ತಾಮ್ರ, ಟಂಗ್ಸ್ಟನ್, ನೈಕ್ರೋಮ್ ಈ ನಾಲ್ಕು ವಸ್ತುಗಳ ರೋಧಶೀಲತೆಯನ್ನ ಕೊಟ್ಟಿದ್ದಾರೆ. ಮತ್ತೆ ಮೊದಲನೇ ಪ್ರಶ್ನೆ, ಬೆಳ್ಳಿ ಮತ್ತು ತಾಮ್ರದಲ್ಲಿ ಯಾವುದು ಉತ್ತಮ ವಾಹಕ ಮತ್ತು ಏಕೆ? ನಾವು ವಾಹಕ, ಉತ್ತಮ ವಾಹಕ ಅಂದ್ರೆ ಏನಂತ ಅರ್ಥ ಮಾಡ್ಕೊಂಡಿದೀವಿ? ಯಾವ ವಸ್ತುವಿನ ಮೂಲಕ ಸುಲಭವಾಗಿ ವಿದ್ಯುತ್ ಪ್ರವಾಹ ಆಗತ್ತೋ ಅದು ಉತ್ತಮ ವಾಹಕ ಆಗಿರತ್ತೆ. ಅಂದ್ರೆ ಅಲ್ಲಿ ಆ ವಾಹಕದಲ್ಲಿರುವಂತಹ ರೋಧ ಕಡಿಮೆ ಇರಬೇಕು, ವಿದ್ಯುತ್ ಪ್ರವಾಹಕ್ಕೆ ಉಂಟಾಗುವಂತಹ ರೋಧ ಕಡಿಮೆ ಇರಬೇಕು. ಅಂದ್ರೆ ಆ ವಸ್ತುವಿನ ರೋಧಶೀಲತೆ ಕಡಿಮೆ ಇದ್ರೆ ಅದು ಉತ್ತಮ ವಾಹಕ ಆಗಿರತ್ತೆ. ಈಗ ನೀವು ಬೆಳ್ಳಿ ಮತ್ತೆ ತಾಮ್ರವನ್ನ ಗಮನಿಸಿದ್ರೆ ಬೆಳ್ಳಿಯ ರೋಧಶೀಲತೆ ಒಂದು ಪಾಯಿಂಟ್ ಆರು ಸೊನ್ನೆ ಗುಣಿಸು ಹತ್ತರ ಘಾತ ಮೈನಸ್ ಎಂಟು ಓಮ್ ಮೀಟರ್ ಅಂತ ಇದೆ. ತಾಮ್ರದ್ದು ಒಂದು ಪಾಯಿಂಟ್ ಆರು ಮೂರು ಅಂತ ಇದೆ. ಅಂದ್ರೆ ಬೆಳ್ಳಿ ಮತ್ತೆ ತಾಮ್ರವನ್ನ ಹೋಲಿಸಿದಾಗ ಬೆಳ್ಳಿಯ ರೋಧಶೀಲತೆ ತಾಮ್ರಕ್ಕಿಂತ ಕಡಿಮೆ ಇರುವುದು ಗೊತ್ತಾಗ್ತಾ ಇದೆ. ಹಾಗಾಗಿ ನಾವು ಮೊದಲನೇ ಪ್ರಶ್ನೆಗೆ ಏನಂತ ಉತ್ತರ ಕೊಡ್ಬಹುದು ಮಕ್ಕಳೇ? ಬೆಳ್ಳಿಯ ರೋಧಶೀಲತೆ ಕಡಿಮೆ ಇರೋದ್ರಿಂದ ಬೆಳ್ಳಿ ಉತ್ತಮ ವಾಹಕ ಆಗಿರುತ್ತೆ. ಹಾಗೆ ಎರಡನೇ ಪ್ರಶ್ನೆಯನ್ನ ನೋಡಿ, ವಿದ್ಯುತ್ ಉಷ್ಣೋತ್ಪಾದನಾ ಸಮಯಗಳಲ್ಲಿ ಇವುಗಳಲ್ಲಿ ಯಾವುದನ್ನು ಬಳಸುವರು, ಏಕೆ? ವಿದ್ಯುತ್ ಉಷ್ಣೋತ್ಪಾದನಾ ಒಂದು ಪ್ರಕ್ರಿಯೆಯಲ್ಲಿ ಯಾವುದರ ರೋಧಶೀಲತೆ ಅತಿ ಹೆಚ್ಚು ಇರುತ್ತೋ ನಾವು ಅದನ್ನ ಆ ಏನು ಸಾಧನಗಳಲ್ಲಿ ಒಂದು ಉಪಕರಣವಾಗಿ ಅಥವಾ ವಸ್ತುವಾಗಿ ಬಳಸ್ತೀವಿ. ಸೊ ಇವುಗಳಲ್ಲಿ ನೋಡಿದ್ರೆ ನೈಕ್ರೋಮ್ನ ರೋಧಶೀಲತೆ ಅತಿ ಹೆಚ್ಚು, ಹಾಗಾಗಿ ನೈಕ್ರೋಮ್ ಅನ್ನ ಬಳಸ್ತಾರೆ. ಯಾಕಂದ್ರೆ ಯಾವುದರ ರೋಧಶೀಲತೆ ಅತಿ ಹೆಚ್ಚು ಇರುತ್ತೋ ಅದು ಅಷ್ಟು ಹೆಚ್ಚು ಉಷ್ಣವನ್ನ ಉತ್ಪತ್ತಿ ಮಾಡುತ್ತೆ. ಹಾಗೆ ಇದರ ಕರಗುವ ಬಿಂದು ಕೂಡ ಕಡಿಮೆ, ನೈಕ್ರೋಮ್ನ ಕರಗುವ ಬಿಂದು ಕರಗುವ ಬಿಂದು ಜಾಸ್ತಿ, ಅಂದ್ರೆ ಬೇಗ ಅದು ಕರಗೋದಿಲ್ಲ, ಹಾಗಾಗಿ ನೈಕ್ರೋಮ್ ಅನ್ನ ಬಳಸ್ತಾರೆ.
ಇಲ್ಲಿ ಹೆಚ್ಚು ಉಷ್ಣ ಉತ್ಪಾದನೆ ಆಗ್ತಾ ಇದ್ದಾಗ ಕರಿಗ ಕರಗುವ ಬಿಂದು ಕಡಿಮೆ ಇದ್ರೆ ಬೇಗ ಕರಗೋಗ್ಬಿಡತ್ತೆ, ಆಗ ವಸ್ತು ಹಾಳಾಗತ್ತೆ ಅಲ್ವಾ? ಅದೇ ಕರಗುವ ಬಿಂದು ಜಾಸ್ತಿ ಇದ್ರೆ ಹೆಚ್ಚು ಉಷ್ಣ ಉತ್ಪಾದನೆ ಆದ್ರೂ ಅದನ್ನ ತಡ್ಕೊಳ್ಳುವಂತಹ ಶಕ್ತಿ ಇರುತ್ತೆ. ಹಾಗಾಗಿ ನೈಕ್ರೋಮನ್ನ ವಿಶ್ ಉಷ್ಣೋತ್ಪಾದನಾ ಸಾಧನಗಳಲ್ಲಿ ಬಳಸ್ತಾರೆ. ಈ ಕಾರಣಗಳಿಂದಾಗಿ ನೈಕ್ರೋಮ್ ಅನ್ನ ಬಳಸಿರ್ತಾರೆ.